ನನ್ನ ಹೆಸರು ಆ, ನನ್ನ ಹೆಸರು ಸಂಜಯ್ ಅಂತ. ನಾನು ಎಂಟ್ ಒಂಬತ್ತನೇ ತರಗತಿಯಲ್ಲಿ ಓದುತ್ತಿದ್ದೇನೆ. K B S school Atal Bihari Vajpayee ವಸತಿ ಶಾಲೆಯಲ್ಲಿ ಆ, ನಮಗೆ ಅಳ್ಸೋಗಿರೋ ಅನ್ನ ಕೊಡ್ತಾರೆ. ಆಮೇಲೆ ನೆಟ್ಗಿಲ್ ಏನು ಫೆಸಿಲಿಟಿ ಏನೂ ಇಲ್ಲ. ಆಮೇಲೆ ಇಲ್ಲಿಂದ ತ- ಸರ್ಕಾರದಿಂದ ರೇಷನ್ ಎಲ್ಲ ಕೊಟ್ರೆ ಪ್ರಿನ್ಸಿಪಲ್ ಮಾಲ್ ತಗೋ ಹೋಯ್ತಾರೆ. ಬೇ- ಬೇ- ಬೇರೆ ಕಡೆ ಬೇರೆ ಕಡೆ ಎಲ್ಲ ಕರೆ ಹೋಯ್ತಾರೆ. ಆಮೇಲೆ ಸರ್ಗಳು ಬ್ಯಾಡ ಅಷ್ಟಲ್ಲಿ ಮಾತಾಡೋದು, ಯಾವ ಸುಳ ಮಕ್ಳು ಬಂದು ನಮ್ನೇನು ಮಾಡ್ಕೊಳಕ್ಕಾಗಲ್ಲ ಅಂತ ಬೈತಾರೆ ನಾವ್ ಹೆಂಗಿರೋದು ಇಲ್ಲಿ?
ಅವ್ ಮಾತಾಡ್ತಾನ ತಾನೇ ನಡ್ರಿ
ಇಲ್ಲೆಲ್ಲ ಟೀಚರ್ಸ್ಗಳೆಲ್ಲ ಬೈತಾರೆ.
ಈ ತರ ಎಲ್ಲ ಮಾಡಕ್ ಹೋದ್ರೆ ನಮ್ನ ಟಾರ್ಗೆಟ್ ಮಾಡ್ಕೊಂಡು ಮೂವತ್ ದಿನ ಹೊಡಿತಾರೆ.
ಓ, ಹೊಡಿತಾರೆ. ಫುಲ್ಲ ಹೊಡಿತಾರೆ.
ಇದ್ ನ್ಯಾಯನಾ?
ಒಬ್ಬ ಸೈನ್ಸ್ ಟೀಚರ್ ಅಂತ ಅವ್ರ ಅವ್ರು ಯಾವ M L A M P ಬಂದ್ರೆ
ಸೈನ್ಸ್ ಟೀಚರ್ ಅವರ ಯಾ ಎಮ್ ಎಲ್ ಯಾ ಸಿದ್ದರಾಮಯ್ಯ ಅವ್ರ ಅಪ್ಪ ಬಂದ್ರು ನಂಗೆ ಏನು ಮಾಡ್ಕೊಳಕ್ಕಾಗಲ್ಲ ಅಂತಿದ್ರು.
ಯಾರವ್ರ ಹೆಸರೇನು?
ಗುರುಸ್ವಾಮಿ ಐಕ್ಳಂಗ ರಕ್ತ ಬರ ಮಾಡ್ಕೊಡ್ತಾನ ಬಿಡ ತೋರ್ಸಣ ಅಂತವ
ಆ, ಗುರುಸ್ವಾಮಿ ಸರ್ ಅಂತ. ಅಣ್ಣ ನೋಡಿ ಅಣ್ಣ ಇಲ್ಲಿ ಅಣ್ಣ ನೋಡಿ ಇಲ್ಲಿ
ಅಣ್ಣ ಅವಂದ ಅನ್ನ ಅವಂದ ಫುಲ್ ಈಗ ಆಗದ
ಟೀಚರ್ ಮಾಡಿ ಹೊಡಿತಾರ ಇದಕ್ಕ ನೀವೇ ನ್ಯಾಯ ಒದಗಿಸ್ಕೊಡಿ.
ಇದಕ್ಕೆ ನೀವೇ ನ್ಯಾಯ ಹೊತ್ಕೊಡಿ.
ಸಮಾಜ ಕಲ್ಯಾಣ ಇಲಾಖೆ ಮೈಸೂರವರು ತಿಂಗಳಿಗೊಂದ್ಸಲಿ ಸ್ಕೂಲ್ಗೆ ಆಗ್ಲಿ ಹಾಸ್ಟೆಲ್ಗೆ ಆಗ್ಲಿ ಬಂದು ವಿಸಿಟ್ ಕೊಡಬೇಕು ವಾರ್ಡನ್ ಸರೇ ನಮ್ಗೆ ಹೇಳ್ತಾರೆ, ಅವ್ರಿಗೆ ಸಂಬಳ ನಾವು ಲಂಚ ಕೊಡ್ತೀವಿ, ಇಪ್ಪತ್ತು ಸಾವಿರ ತಿಂಗಳಿಗೆ ಇಪ್ಪತ್ತು ಸಾವಿರ ಕೊಡ್ತೀವಿ ಅದಕ್ಕೆ ಅವ್ರು ಬರಲ್ಲ ಅಂತ ಹೇಳ್ತಾರೆ ವಾರ್ಡನ್ ಸರ್ ಆ ಥರ ಕೊಡ್ಬೋದಾ ಸರ್ ರೂಲ್ಸ್ ಇದೆಯಾ
ವಿಸಿಟ್ ಕೊಡ್ಬೇಕು ಲಂಚ ಕೊಡ್ತೀವಿ ಅದಕ್ಕೆ ಗುರುಸ್ವಾಮಿ ಸರ್ ಅಂದ್ರು ನಾವು ಎ ಸಿ ಗಿ ಸಿ ಅವ್ರಿಗೆಲ್ಲರಿಗೂ ಲಂಚ ಕೊಡ್ತೀವಿ, ಅದಕ್ಕೆ ಅವ್ರು ಯಾರು ಬರಲ್ಲ, ಈಗ ನಮ್ಮ ಇಷ್ಟ ನಾವೇ ದರ್ಬಾರು ಅಂತಾರೆ.
ಫ್ಯಾನ್ಗಳು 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 ಬರಲ್ಲ ಸ್ವಿಚ್ ಬೋರ್ಡ್ ಇದೆ ಅಲ್ಲಿ ಆನ್ ಮಾಡ್ಕೊಂಡ್ರೆ
ಸ್ವಿಚ್ ಬೋರ್ಡ್ ಎಲ್ಲ ಕಿತ್ತಾಗಿದೆ. ಆರನೇ ಕ್ಲಾಸ್ ಹುಡುಗರು ಏನು ಗೊತ್ತಿರಲ್ಲ ಹೋಗಿ ಮುಟ್ಬಿಟ್ರಪ್ಪ ಏನ್ ಮಾಡೋದು ತೀರೋದ್ರೆ ಏನ್ ಮಾಡಕದ್ದು ಕರ್ಗಿರಂಗ್ ಕಡಿತು ಅಂದ್ರೆ ಏನು ಮಾಡಕ್ಕಾಗಲ್ಲ
ಅಲ್ಲಿ ಹೋಗಿ ಡಿ ಆನ್ ಮಾಡ್ಬೇಕು ಅಲ್ಲಿ ಕರ್ಗಿರಿ ಅಂತ ಏನಾಗಬೇಕು ನಾಲ್ಕು ಬಾತ್ರೂಮ್ ಇದೆ ಅಂದ್ರೆ ಒಂದೇ ಬರ್ತದವ್ರೆ ಬಾತ್ರೂಮ್ ಎಲ್ಲ ಹಿಂದೆಲ್ಲ ಫುಲ್ಲು ಬಟ್ಟೆ ಬಟ್ಟೆಲ್ಲ ಫುಲ್ಲು.
ಇವ್ರ ಕ್ಲಾಸ್ ಐಕ್ಳಿಗೆ ಮೂರ್ ಜನಕ್ಕೆ.